ಕಡದರ ಕಡಿಲಿ ನಡೂರಾಗ, ಕಡದರ ಕಡಿಲಿ ತರ್ತಣ್ಣ ಬಿಡದಿಲ್ಲ. ಕಟ್ಟಾರ ಜಾತಿ ಮಗನಲ್ಲ, ನೀನು ತಿಳಿದಂಗ ಹಗರಿಲ್ಲ. ನಮ್ಮ ಅಪ್ಪದಾನಲ್ಲ, ಅಂಜಿಕೆ ನಿಮ್ಮ ಅಪ್ಪದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಯಾರ ನನಗಿಲ್ಲ.
ಬಂಡ ಕದು ಕುರಿಗಿಲ್ದ, ಪದ್ಮ ಬಂಡ ಕದು ಕುರಿಗಿಲ್ದ, ಹೊಂಟನು ಕಾಡಿಗೆ, ಆಯ್ತು ನಾಡಿಗೆ, ಯಾರ ಅವನ ಜೋಡಿ.
ಕಾಡಿಗೆ. ಇದು ಕುರಿಕಾಯಿ ನಾಡ.
ಹಾ ಹಾ.
ಕುರಿಕಾಯಿ ನಾಡ ಎಲ್ಲೈತು ನಮ್ಮ ಜಗತ್ತದೊಳಗ ಅಂತ ಕೇಳಿದ್ರೆ ಚಿಕ್ಕೋಡಿ ಭಾಗ.
ಹೌದು ಹೌದು.
ಹೌದಿಲ್ಲ?
ಈಗ ಅದನ್ನ ಹಚ್ಚಿದ.
ಎಂತಾದ್ ಹಾಡಬೇಕು, ಎಂತಲ್ಲಿ ಹೋದ್ರ ಆದ ಮೊದಲು ನಮಗ ಗುರುತು ಬೇಕು ಹಾಡಾಡೋರು.
ಹಾ ಹಾ. ಹೌದು.
ಹೆಂಗ ಪದಮಗೊಂಡ ಕುರಿ ಕಾದ?
ಹಾ ಹಾ.
ಕೇಳು.
ಹೌದು.
ಪದಮಗೊಂಡ ಕಾದ ಕುರಿ ಹಿಂಡ ಹೊಂಟನು ಕಾಡಿಗೆ. ಒಳ್ಳೆದಾಯ್ತು ನಾಡಿಗೆ, ಯಾರಿಲ್ಲ ಅವನ ಜೋಡಿಗೆ. ತಾನು
ತನ್ನ ಪಾಡಿಗೆ
ನಿಂತನ ನೋಡುತ್ತ ಮೌನಾಗಿ. ತಾನು ತನ್ನ ಪಾಡಿಗೆ ನೋಡುತ್ತ ಮೌನಾಗಿ.
ನಿಂತನ ಪದಮಗೊಂಡ ಕಾದು ಕುರಿಯಿಂದ, ಪದ್ಮ ಕಾದು ಕುರಿಯಿಂದ ಹೊಂಟನು ಕಾಡಿಗೆ, ಆಯ್ತು ನಾಡಿಗೆ, ಯಾರಿಲ್ಲ ಅವನ ಜೋಡಿಗೆ. ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತೆ ಮೌನಾಗಿ. ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತೆ ಮೌನಾಗಿ.
ಪದಮಗೊಂಡ
ಕಾದ ಕುರಿ ಹಿಂಡ
ಹೊಂಟನು ಕಾಡಿಗೆ.
ಒಳ್ಳೆದಾಯಿತು ನಾಡಿಗೆ, ಯಾರಿಲ್ಲ ಅವನ ಜೋಡಿಗೆ. ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತ ಮೌನಾಗಿ. ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತ ಮೌನಾಗಿ. ಪದ್ಮಗೊಂಡ ಕದು ಕುರಿಯಿಂದ, ಪದ್ಮಗೊಂಡ ಕದು ಕುರಿಯಿಂದ ಹೊಂಟನು ಕಾಡಿಗೆ, ಆಯ್ತು ನಾಡಿಗೆ, ಯಾರೆಲ್ಲ ಅವನ ಜೋಡಿಗೆ ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತೆ ಮೌನಾಗಿ. ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತೆ ಮೌನಾಗಿ.
ಏ ಉಂಡಾಡು ಗೌಡ
ಉಂಡಾಡೋ
ಹೋಗಬೇಡ ಎಲ್ಲಿಗೆ, ಮಾನ್ಯದ
ಹೊಲಕ ಮಡಿಕೆ ಹೊಡೆಯಲ
ಹೋಗಬೇಡ ನಾಳಿಗೆ, ಹೊತ್ತಿಗೆ ಹಚ್ಚಬೇಡ
ಎತ್ತಿಗೆ
ಏ
ಬಿತ್ತರ ಬೀಳಬಾರದು ಗೊತ್ತಿಗೆ.
ಹೇಳಿದವರ
ಮಾತಾ ಕೇಳಲಿಲ್ಲ, ಕಿಮ್ಮತ್ತ ಕೊಡಲಿಲ್ಲ ತಂದೆಗೆ. ಹೇಳಿದವರ ಮಾತಾ ಕೇಳಲಿಲ್ಲ, ಕಿಮ್ಮತ್ತ ಕೊಡಲಿಲ್ಲ ತಂದೆಗೆ. ಪದ್ಮಗೊಂಡ ಕದ ಕುರಿ ಹಿಂಡ,
ಪದಮಗೊಂಡ
ಕದ ಕುರಿ ಹಿಂಡ ಕಾಡಿಗೆ ಆಯ್ತೋ ನಾಡಿಗೆ, ಯಾರಿಲ್ಲ ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ನಿಂತಾನ ನೋಡುತ್ತ ಮೌನಾಗಿ.
ಅಂಟಾನು
ತಾನು ತನ್ನ ಪಾಡಿಗೆ ನಿಂತಾನ ನೋಡುತ್ತ ಮೌನಾಗಿ. ಪದ್ಮಗೊಂಡ ಕದು ಕುರಿ ಹಿಂಡ, ಪದ್ಮಗೊಂಡ ಕದು ಕುರಿ ಹಿಂಡ ಒಂಟನು ಕಾಡಿಗೆ ಆಯ್ತು ನಾಡಿಗೆ, ಅವನ ಜೋಡಿಗೆ ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತೆ ಮೌನಾಗೆ. ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತೆ ಮೌನಾಗೆ.
ಉಂಡಾಡು ಗೌಡ
ಉಂಡಾಡು ಹೋಗಬೇಡ ಎಲ್ಲಿಗೆ, ಹೊಲಕ ಮಡಕಿ ಹೊಡೆಯಲ ಹೋಗಬೇಡ ನಾಳಿಗೆ.
ಹೋಗಬೇಡ ಎಲ್ಲಿ, ಮಾನ್ಯದ ಹೋಗಬೇಡ ಹೊತ್ತಿಗೆ ಹಚ್ಚಬೇಡ
ಎತ್ತಿಗೆ ಏ ಬಿದ್ದಾರ ಬೀಳಬಾರ್ದು ಗೊತ್ತಿಗೆ.
ಹೇಳಿದ
ಅವರ ಮಾತ ಕೇಳಲಿಲ್ಲ, ಕಿಮ್ಮತ್ತ ಕೊಡಲಿಲ್ಲ ತಂದೆಗೆ.
ಹೇಳಿದವರ
ಮಾತ ಕೇಳಲಿಲ್ಲ, ಕಿಮ್ಮತ್ತ ಕೊಡಲಿಲ್ಲ ತಂದೆಗೆ.
ಏ ಪದಮಗೊಂಡ ಕದ ಕುರಿಯಿಂದ, ಪದಮಗೊಂಡ ಕದ ಕುರಿಯಿಂದ ಹೊಂಟಾನು ಕಾಡಿಗೆ, ಒಳ್ಳೆದಾಯಿತೋ ನಾಡಿಗೆ, ಯಾರಿಲ್ಲ ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತ ಮೌನಾಗಿ, ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತ ಮೌನಾಗಿ.
ಪದ್ಮಗೊಂಡ ಕದು ಕುರಿಯಿಂದ, ಪದ್ಮಗೊಂಡ ಕದು ಕುರಿಯಿಂದ ಹೊಂಟನು ಕಾಡಿಗೆ, ಆಯ್ತು ನಾಡಿಗೆ, ಯಾರೇ ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ತನ್ನ ನೋಡುತ್ತೆ ಮೌನಾಗೆ, ತಾನು ತನ್ನ ಪಾಡಿಗೆ ತನ್ನ ನೋಡುತ್ತೆ ಮೌನಾಗೆ.
ಹುತ್ತಿನ ಒಳಗ
ಹುಟ್ಟ್ಯಾವ ಕುರಿಗಳ ಹೊಂಟವ ಒಟ್ಟಾಗಿ,
ಸಿಟ್ಟಿಗೇರಿ
ಸುಟ್ಟನ ಪದಮನ ಮತ್ತಟ್ಟ ದಟ್ಟಾಗಿ,
ಹಂಡಾಗಿ ಕುರಿ ಹುಂಡಾಗಿ
ತರದ ಬಣ್ಣಾಗಿ, ಬೆನ್ನ ಹತ್ತಿ ಹೊಂಟ ನಿಂತು ಹಿಂದಿಂದ ಭಾಗ್ಯ ಮುಂದಾಗಿ, ಬೆನ್ನ ಹತ್ತಿ ಹೊಂಟ ನಿಂತು ಹಿಂದಿಂದ ಭಾಗ್ಯ ಮುಂದಾಗಿ. ಏ
ನಡೂರಾಗ
ಕಡದರ ಕಡಿಲಿ,
ನಡೂರಾಗ
ಕಡದರ ಕಡಿಲಿ ತರ್ತನ ಬಿಡುವುದಿಲ್ಲ, ಬಿಟ್ಟಾರ ಜಾತಿ ಮಗನಲ್ಲ, ನೀನು ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ
ಅಂಜಿಕೆ ನನಗಿಲ್ಲ.
ಪದ್ಮಗೊಂಡ ಕದು ಕುರಿಯಿಂದ, ಪದ್ಮಗೊಂಡ ಕದು ಕುರಿಯಿಂದ ಹೊಂಟನು ಕಾಡಿಗೆ, ಐತೋ ನಾಡಿಗೆ, ಯಾರೆಲ್ಲವನ ಜೋಡಿಗೆ, ತಾನು ತನ್ನ ಪಾಡಿಗೆ ತನ್ನ ನೋಡುತ್ತೆ ಮೌನಾಗಿ, ತಾನು ತನ್ನ ಪಾಡಿಗೆ ತನ್ನ ನೋಡುತ್ತೆ ಮೌನಾಗಿ.
ಹುತ್ತಿನ ಒಳಗ
ಹುಟ್ಟ್ಯಾವ ಕುರಿಗಳ ಮಠವ ಒಟ್ಟಾಗಿ,
ಸಿಟ್ಟಿಗೇರಿ
ಸುಟ್ಟನ ಪದಮನ ಮತ್ತಟ ದಟ್ಟಾಗಿ,
ಬಂಡಾಗಿ
ಕುರಿ ಗುಂಡಾಗಿ
ಏ
ಬಾಳ ತರದ ಬಣ್ಣಾಗಿ ಬೆನ್ನ ಹತ್ತಿ ಒಂಟ ನಿಂತ ಹಿಂದಿಂದ ಭಾಗ್ಯ ಮುಂದಾಗಿ.
ಭಾಗ್ಯ ಬೆನ್ನ ಹತ್ತಿ
ಹೊಂಟ ನಿಂತ ಹಿಂದಿಂದ ಭಾಗ್ಯ ಮುಂದಾಗಿ.
ಭಾಗ್ಯ ಪ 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 ಪದಮಗೊಂಡ ಏ ಪದಮಗೊಂಡ ಕದ ಕುರಿ ಹೊಂಟನು
ಕಾದ ಕುರಿ ಹಿಂಡ, ಕಾದ ಕುರಿ ಹಿಂಡ ಕಾಡಿಗೆ ಒಳ್ಳೆದಾಯ್ತು ನಾಡಿಗೆ, ಯಾರಿಲ್ಲ ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತ ಮೌನಾಗಿ, ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತ ಮೌನಾಗಿ.
ಏ
ಪದ್ಮಗೊಂಡ ಕದುಕುರಿಹಿಂದ, ಪದ್ಮಗೊಂಡ ಕದುಕುರಿಹಿಂದ ಹೊಂಟನು ಕಾಡಿಗೆ, ಆಯ್ತು ಕಾಡಿಗೆ, ಯಾರು ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ತನ್ನ ನೋಡುತ್ತೆ ಮೌನಾಗಿ, ತಾನು ತನ್ನ ಪಾಡಿಗೆ ತನ್ನ ನೋಡುತ್ತೆ ಮೌನಾಗಿ.
ಬಂಡರ ಭೋಗಿ ಕೂಗ್ಯಾನು ಯೋಗಿ ತ್ರಾಸಾಗಿ ಬಿಸಲಿ
ತ್ರಾಸಾಗಿ ಬಿಸಲಿಗೆ
ಕಾಪಾಡೋ ಯೋಗಿ
ಯೋಗಿ ನಾ ದೊಡ್ಡ ರೋಗಿ ಬ್ಯಾಸಿಗೆ.
ತಾಳೆಂಗ ಬ್ಯಾಸಿ ಹೊಟ್ಟೆಗೆ ಗತಿಲ್ಲ ಬಟ್ಟೆಗೆ ಹತ್ತಲಿ
ಹೆಗಲ ಮೆಟ್ಟಿಗೆ ಕಲ್ಲ ಮೂಲ ಕಾಲಾಗ ಬರದವ ಕಷ್ಟ ಹೇಳಲಿ ಯಾರಿಗೆ, ಕಲ್ಲ ಮೂಲ ಕಾಲಾಗ ತುಳದಲ್ಲಿ ಕಷ್ಟ ಹೇಳಲಿ ಯಾರಿಗೆ.
1 2 3 4 ಪ ಪ ಪ ಪ ಪ ಪ ಪ ಪ ಪ ಸರಿಗಮ ಪದ ನಿಸ ಪದಾಗ ನುಡಿಸ್ಬೇಕ.
ಪದ್ಮ ಗೊಂಡ ಕದ ಕುರಿ ಹಿಂಡ, ಪದ್ಮ ಗೊಂಡ ಕದ ಕುರಿ ಹಿಂಡ ಹೊಂಟಾನು ಕಾಡಿಗೆ, ಒಳ್ಳೆದಾಯ್ತು ನಾಡಿಗೆ, ಯಾರಿಲ್ಲ ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ನಿಂತಾನ ನೋಡುತ್ತ ಮೌನಾಗಿ, ತಾನು ತನ್ನ ಪಾಡಿಗೆ ನಿಂತಾನ ನೋಡುತ್ತ ಮೌನಾಗಿ.
ಪದ್ಮಗೊಂಡ ಕದುಕುರಿಯಿಂದ, ಪದ್ಮಗೊಂಡ ಕದುಕುರಿಯಿಂದ ಹೊಂಟನು ಕಾಡಿಗೆ, ಆಯ್ತು ಕಾಡಿಗೆ, ಯಾರೆಲ್ಲ ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ತನ್ನ ನೋಡುತ್ತೆ ಮೌನಾಗಿ, ತಾನು ತನ್ನ ಪಾಡಿಗೆ ತನ್ನ ನೋಡುತ್ತೆ ಮೌನಾಗಿ.
ಬಂಡರ ಭೋಗಿ ಕೂಗ್ಯಾನು ಯೋಗಿ
ತ್ರಾಸಾಗಿ ಬಿಸಲಿಗೆ.
ಕಾಪಾಡು
ಯೋಗಿ ನಾ ದೊಡ್ಡ ರೋಗಿ ತಾಳಗ ಬ್ಯಾಸಿಗೆ.
ಬಟ್ಟೆಗೆ ಇಲ್ಲ ಬಟ್ಟೆಗೆ
ಏ ಹತ್ತಲ ಹೆಂಗನ ಮೆಟ್ಟಿಗೆ
ಅಲ್ಲ ಮೂಲ
ಕಾಲಾಗಿ ತುಳದ ನೀ ಕಷ್ಟ ಹೇಳಲಿ ಯಾರಿಗೆ. ಕಲ್ಲ ಮೂಲ ಕಾಲಾಗಿ ತುಳದ ನೀ ಕಷ್ಟ ಹೇಳಲಿ ಯಾರಿಗೆ. ಏ ಪದ್ಮಗೊಂಡ ಕದ ಕುರಿ ಹಿಂಡ, ಪದ್ಮಗೊಂಡ ಕದ ಕುರಿ ಹಿಂಡ ಹೊಂಟಾನು ಕಾಡಿಗೆ, ಒಳ್ಳೇದಾಯ್ತು ನಾಡಿಗೆ, ಯಾರಿಲ್ಲ ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತ ಮೌನಾಗಿ, ತಾನು ತನ್ನ ಪಾಡಿಗೆ ನಿಂತನ ನೋಡುತ್ತ ಮೌನ.
ಪದ್ಮಗೊಂಡ ಕದುಕುರಿಯಿಂದ, ಪದ್ಮಗೊಂಡ ಕದುಕುರಿಯಿಂದ ಹೊಂಟನು ಕಾಡಿಗೆ, ಆಯ್ತು ಕಾಡಿಗೆ, ಯಾರ ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ತನ್ನ ನೋಡುತ್ತೆ ಮೌನಾಗೆ, ತಾನು ತನ್ನ ಪಾಡಿಗೆ ತನ್ನ ನೋಡುತ್ತೆ ಮೌನಾಗೆ.
ಇಳದರು ದರಿಗೆ
ಕಾಂತರಗಿರಿಗೆ ಮೂರು ಸಂಜಿಗೆ ತರಿಬ್ಯಾರ ಕುರಿಗೆ ಗುಡ್ಡದ ಮರಿಗೆ ಬಡದಾರ ದಡ್ಡಿಗೆ.
ಕಿಸವಿಗೆ
ಹಾಲು ಉಣಿಸಿ ಹಸವಿಗೆ
ಏ ತಿಳಿಸಿ
ಹೇಳ್ಯಾರ ತಿಳಿಯಾಗಿ. ಹಾಲ ಮತ ಹಬ್ಬಲಿ ಅಂತ ಹಾಡಿ ಹರ್ಷರ ಮಗನಿಗೆ, ಹಾಲ ಮತ ಹಬ್ಬಲಿ ಅಂತ ಹಾಡಿ ಹರ್ಷರ ಮಗನಿಗೆ. ಏ ಪದ್ಮಗೊಂಡ ಕದ ಕುರಿ ಹಿಂಡ, ಪದ್ಮಗೊಂಡ ಕದ ಕುರಿ ಹಿಂಡ ಹೊಂಟಾನು ಕಾಡಿಗೆ, ಒಳ್ಳೇದಾಯ್ತು ನಾಡಿಗೆ, ಯಾರಿಲ್ಲ ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ನಿಂತಾನ ನೋಡುತ್ತ ಮೌನಾಗಿ, ತಾನು ತನ್ನ ಪಾಡಿಗೆ ನಿಂತಾನ ನೋಡುತ್ತ ಮೌನಾಗಿ.
ಪದ್ಮಗೊಂಡ ಕದುಕುರಿಯಿಂದ, ಪದ್ಮಗೊಂಡ ಕದುಕುರಿಯಿಂದ ಹೊಂಟನು ಕಾಡಿಗೆ, ಆಯ್ತು ಕಾಡಿಗೆ, ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ತನ ನೋಡುತ್ತ ಮೌನಾಗಿ, ತಾನು ತನ್ನ ಪಾಡಿಗೆ ತನ ನೋಡುತ್ತ ಮೌನಾಗಿ.
ಬಾವಮ್ಮಿ ಬಾಗಿ ಹೊತ್ತದ ಮಾಗಿ ಭಕ್ತಿಲ ನೀ
ಸಾಗಿ.
ಬರ್ತಾರ ಗುಡಿಗೆ ವಾದಿರೋ ನಡಿಗೆ
ಕಾಶಿಲಿಂಗನಿಗೆ.
ಕವಿಯಾಗಿ ಎಲ್ಲರಿಗೆ ಸೇವೆಯಾಗಿ ಏ ಕುಂಬಾರ
ಹಲನಂದು ಹೆಸರಾಗಿ
ಸಿದ್ಧಲಿಂಗ
ಬರದ ಪದ್ಯ ಉಳಿದಾವ ಹಚ್ಚ ಹಸರಾಗಿ. ಸಿದ್ಧಲಿಂಗ ಬರದಂತ ಪದ್ಯ ಉಳಿದಾವ ಹಚ್ಚ ಹಸರಾಗಿ. ಏ ಪದಮ ಕಡದರ ಕಡಿಲಿ, ನಡುವೂರಾಗ ಕಡದರ ಕಡಿಲಿ, ತರ್ತನ ಬಿಡದಿಲ್ಲ.
ಊರಾಗ
ಕಟ್ಟಾರ ಜಾತಿ ಮಗನಲ್ಲ, ನೀನು ತಿಳಿದಂಗ ಹಗರಿಲ್ಲ. ನಮ್ಮ ಅಲ್ಲ ಅಂಜಿಕೆ
ಅಪ್ಪದಾನಲ್ಲ ಯಾರ ನನಗಿಲ್ಲ. ನಿಮ್ಮ
ಅಪ್ಪದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಗೊಂಡ ಕದು ಕುರಿಗಿಲ್ದ, ಪದ್ಮ ಗೊಂಡ ಕದು ಕುರಿಗಿಲ್ದ, ಹೊಂಟನು ಕಾಡಿಗೆ ಆಯ್ತು ನಾಡಿಗೆ, ಯಾರ ಅವನ ಜೋಡಿಗೆ, ತಾನು ತನ್ನ ಪಾಡಿಗೆ ತನ ನೋಡುತ್ತ ಮೌನಾಗಿ, ತಾನು ತನ್ನ ಪಾಡಿಗೆ ತನ ನೋಡುತ್ತ ಮೌನಾಗಿ.